ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಾವೊಂದು ವಿಡಿಯೋ ಹಾಕಿದ್ದು ಸ್ನೇಹಿತರೆ. ಏನಪ್ಪ ಅದು ವಿಡಿಯೋ ಅಂತಂದರೆ, ಕೊಂಬು ಸುಡೋ ವಿಡಿಯೋ. ನಿಮ್ಮೆಲ್ಲರಿಗೂ ಗೊತ್ತಿರೋದು, ನೋಡಿರ್ತೀರ ನೀವೆಲ್ಲರೂ ಕೊಂಬು ಸುಡೋ ವಿಡಿಯೋನ. ತುಂಬ ಜನ ನನಗೆ ಬೈದು ಕಮೆಂಟ್ ಹಾಕಿದ್ದೀರಾ. ತುಂಬ ಜನ ನನಗೆ ಏನು ಗೊತ್ತಾ, ಒಂಥರ ಬೈದು ಕಮೆಂಟ್ ಹಾಕಿದ್ದೀರ, ನಿಮಗೆ ಏನು ಮನಸ್ಸೇ ಇಲ್ವಾ, ನಿಮಗೆ ಅಷ್ಟು ಕ್ರೂರತ್ವನ, ಅಂದರೆ ಹಸುಗೆ ಕೊಂಬು ಬರೋದು ಅದರದ್ದು ಒಂದು ಅಂದರೆ ನೇಚರ್ ಅದು, ಆಯಿತಾ, ಅದು ಆರ್ಗ್ಯಾನಿಕ್ಕಾಗಿ ಕೊಂಬು ಬರುತ್ತೆ ಅಂಥೇಳಿ ನೀವು ಹಾಕಿದ್ದೀರಾ, ಆಯಿತಾ. ದಯವಿಟ್ಟು ಆಯಿತಾ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ತಪ್ಪು ತಿಳ್ಕೊಬೇಡಿ. ಏಕೆ ಅಂತಂದರೆ ಯಾರ್ಯಾರು ಹಸು ಸಾಕಾಣಿಕೆ ಮಾಡಿದ್ದೀರಾ, ಯಾರ್ಯಾರು ಫಾರ್ಮ್ ಮಾಡಿದ್ದೀರಾ, ಯಾರ್ಯಾರು ಹೈನುಗಾರಿಕೆ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ಕೊಂಬು ಸುಡೋದು ಏನಕ್ಕೆ, ಯಾಕೆ ಹಸುವಿನ ಕೊಂಬನ್ನು ಸುಡ್ತಾರೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ನೀವು ಯಾರ್ಯಾರು ಕಮೆಂಟ್ ಹಾಕಿದ್ದೀರಲ್ವ, ಹಸುಗೆ ಕರುಗೆ ಎಷ್ಟು ನೀವು ನೋವು ಮಾಡ್ತಾ ಇದ್ದೀರಾ, ನಿಮಗೆ ಕರ್ಮ ರಿಟರ್ನ್ಸು ಆಯಿತಾ, ಎಷ್ಟೆಲ್ಲ ನೀವು ಹಸುಗೆ ಹಿಂಸೆ ಮಾಡ್ತಾ ಇದ್ದೀರಾ ಅಂತ. ದಯವಿಟ್ಟು ಕರುಗೆ ಹಿಂಸೆ ಮಾಡುವ ಉದ್ದೇಶ ನಮ್ಮದಲ್ಲ ಆಯಿತಾ, ಕರುಗೆ ಹಿಂಸೆ ಮಾಡಬೇಕನ್ನೋ ಉದ್ದೇಶ ನಮ್ಮದಲ್ಲ. ಕರುಗೆ ನೋಡಿ ಇಲ್ಲಿ ಇವಾಗ ಎರಡೂ ಕರುಗೂ ಕೂಡ ನೋಡಿ, ಎರಡೂ ಕರುಗೆ ಕೂಡ ನಾವು ಕೊಂಬನ್ನು ಸುಟ್ಟಿದ್ದೀವಿ. ಈ ಕೊಂಬನ್ನು ಸುಡೋದೇನಿದೆ, ನೀವು ತಿಳ್ಕೊಂಡಿರೋ ರೀತಿ ನಾವು ಕರುಗಳಿಗೆ ಹಿಂಸೆ ಮಾಡಬೇಕು ಅಂತಲ್ಲ. ನಮಗೂ ಮನಸ್ಸಿದೆ, ನಮಗೂ ಕೂಡ ಹಸು ಕರುಗಳ ಮೇಲೆ ಪ್ರೀತಿ ಇದೆ, ನಾವು ಆ ಥರ ನೋವು ಮಾಡೋ ಅಂಥವ್ರೇ ಅಲ್ಲ. ಕೊಂಬನ್ನು ಸುಡಲಿಲ್ಲ ಅಂತಂದರೆ ಸ್ನೇಹಿತರೆ, ನೀವು ನಂಬ್ತಿರೋ ಇಲ್ವೋ, ಅವು ಗುದ್ದೋದನ್ನು ಕಲಿತವೆ ಆಯಿತಾ, ಹಾಯಕ್ಕೆ ಬರ್ತವೆ, ಹಾಲು ಕರಿಯಕ್ಕೆ ಬಿಡಲ್ಲ, ಗುದ್ದಕ್ಕೆ ಬರ್ತವೆ, ಎಲ್ಲಾದರೂ ಮೇಯಕ್ಕೆ ಬಿಟ್ಟ ಜಾಗದಲ್ಲಿ ಒಡೆದಾಡ್ಕೊಳ್ತವೆ, ಆಮೇಲೆ ಯಾರನ್ನಾದರೂ ಮನುಷ್ಯರನ್ನು ಕೂಡ ಆಯ್ತವೆ. ಮತ್ತು ಆ ಪಕ್ಕ ಪಕ್ಕ ಹಸುಗಳ್ನ ನಾವು ನಿಲ್ಲಿಸಿದಾಗ, ಹಸುಗಳ್ನ ಪಕ್ಕ ಪಕ್ಕ ಕಟ್ಟಿದಾಗ ಒಂದಕ್ಕೊಂದು ತಿವಿದು ಗಾಯ ಮಾಡ್ಕೊಳ್ತವೆ. ಆಮೇಲೆ ತುಂಬಾ ಹಾರ್ಮ್ಫುಲ್ಲಾಗಿ ವರ್ತಿಸ್ತವೆ. ಅಂದರೆ ಕೊಂಬಿದೆ ಅಂತಂದರೆ ಸ್ವಲ್ಪ ರೋಷ ಜಾಸ್ತಿ ಅಂತ ಹೇಳ್ತಾರೆ. ಅಂದರೆ ಹಸುವಲ್ಲಿ ಕೊಂಬಿದ್ರೆ ರೋಷ ಜಾಸ್ತಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಎರಡೂ ಕರುಗಳಲ್ಲಿ ನೀವು ನೋಡ್ತಿರ್ಬೋದು, ಎರಡೂ ಕರುಗಳಲ್ಲಿ ನಾವು ಕೊಂಬನ್ನು ಸುಟ್ಟಿದ್ದೀವಿ. ಕೊಂಬನ್ನು ಸುಡೋ ಮೇನ್ ಉದ್ದೇಶನೇ ಹಸುಗಳು ಹಾಯಬಾರ್ದು ಅಂತೇಳಿ. ಯಾಕೆಂದರೆ ಹಸು ಏನಿದೆ ಹಾಲು ಕರಿಯತ್ತಿಗೆ ಕೊಂಬಿರೋ ಹಸು ನೋಡಿ ಹೆಂಗೆಲ್ಲ ಒದ್ದಾಡುತ್ತೆ, ಆಯಕ್ಕೆ ಬರುತ್ತೆ, ಹಿಡ್ಕೊಳಕ್ಕಾಗಲ್ಲ, ಮುಂದೆ ಹೋಗಿ ಹುಲ್ಲು ಹಾಕೋಕ್ಕಾಗಲ್ಲ ಗೊತ್ತಾ. ಹಸುಗೆ ನಾವು ಮುಂದೆ ಹೋಗಿ ಒಂದು ಹುಲ್ಲು ಹಾಕೋದು, ಒಂದು ನೀರಿಡೋದು ಮಾಡೋಕ್ಕಾಗೋದೇ ಇಲ್ಲ. ಒಂಥರ ಗುದ್ದಕ್ಕೆ ಬರುತ್ತೆ, ನಮಗೆ ಒಂಥರ ಭಯ ಹುಟ್ಟಿಸುತ್ತೆ. ಆ ಭಯ ಹುಟ್ಟಿಸೋ ಕಾರಣಕ್ಕೋಸ್ಕರವಾಗಿ ನಾವು ಕೊಂಬನ್ನು ಸುಟ್ಟಿರೋದು. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಕಾರಣ ಇಲ್ಲ. ನೀವು ನೋಡ್ತಿರ್ಬೋದು, ಎರಡೂ ಹಸುಕ್ಕೂ ನಾವು ಕೊಂಬು ಸುಟ್ಟಿದ್ದೀವಿ. ಇದು ನೋಡಿ, ಅದು ದೊಡ್ಡ ಹಸು, ಫಸ್ಟ್ ಟೈಮ್ ನಾವು ಕೊಂಬು ಸುಟ್ಟಿದ್ದು, ನಾವು ಅದರದ್ದೇ ವಿಡಿಯೋ ಹಾಕಿದ್ದು. ದೊಡ್ಡ ಕರು ಇದು, ಇದ್ರದ್ದೇ ನಾವು ವಿಡಿಯೋ ಹಾಕಿದ್ದು. ತುಂಬ ಜನ ಆ ಥರ ಕಮೆಂಟ್ ಮಾಡಿದ್ರಿ. ಮೊನ್ನೆ ಈ ಚಿಕ್ಕ ಕರುದು ಸುಟ್ಟಿದ್ದೀವಿ ನೋಡಿ, ಚಿಕ್ಕ ಕರು ಇದು, ಹತ್ತತ್ರ ಒಂದು ತಿಂಗಳಾಗ್ತಾ ಬಂತು ಇವಾಗ.
ಇದ್ರದನ್ನ ನಾವು ಸುಟ್ಟಿದ್ದೀವಿ ನೋಡಿ, ನೀವು ನೋಡಿರ್ಬೋದು ಎಷ್ಟು ನೀಟಾಗಿ ಎರಡು ಕೊಂಬುಗಳು ಈಗ ಆಯಿತಾ ಬರ್ನದಂಗಾಗಿದೆ. ಮತ್ತೆ ಈ ಥರ ಬರ್ನಾಗಿರೋದ್ರಿಂದ ಮತ್ತೆ ಬರಲ್ಲ. ಈ ಥರ ಏನು ಬರ್ನಾಗಿದೆಯಲ್ವಾ, ಮತ್ತೆ ಯಾವುದೇ ಕಾರಣಕ್ಕೂ ಕರುಗೆ ಕೊಂಬು ಬರಲ್ಲ. ನೀವು ನೋಡ್ಬೋದು ನೋಡಿ ಎಷ್ಟು ನೀಟಾಗಿ ಆಯಿತಾ ಬರ್ನಾಗಿದೆ ಅಂಥೇಳಿ. ಇದನ್ನು ನಾವು ನಿಮ್ಗೆ ಹೆಂಗೆ ಎಕ್ಸ್ಪ್ಲೇನ್ ಮಾಡೋದೋ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿಲ್ಲ. ಬಟ್ ಹಸು ಸಾಕಾಣಿಕೆ ಮಾಡೋರಿಗೆ, ಹೈನುಗಾರಿಕೆ ಮಾಡೋರಿಗೆ, ಫಾರ್ಮ್ ಮಾಡೋರಿಗೆ ಖಂಡಿತವಾಗ್ಲೂ ಇದ್ರ ಬಗ್ಗೆ ಮಾಹಿತಿ ಇರುತ್ತೆ, ಯಾಕೆ ಕೊಂಬನ್ನು ಸುಡ್ತಾರೆ ಅಂತೇಳಿ. ಇಲ್ಲಿ <laughs> ನಮಗೆ ಹಸುಗೆ ಹಿಂಸೆ ಕೊಡುವ ಉದ್ದೇಶ ಏನಿಲ್ಲ. ಹಸುಗಳನ್ನ ನಾವು ತುಂಬ ಆಯಿತಾ ಮುದ್ದಾಗೇ ಸಾಕಿದ್ದೀವಿ. ಆದರೆ ಹಸುಗಳು ಮತ್ತೆ ದೊಡ್ಡವಾದ್ಮೇಲೆ, ಅಂದರೆ ಕರುಗಳು ಮತ್ತು ಹಸು ಆದಮೇಲೆ ಅವು ಹಾರ್ಮ್ಫುಲ್ಲಾಗಿ ವರ್ತಿಸ್ತವೆ ಕೊಂಬಿದ್ರೆ. ಸಹಜ ಪ್ರಕ್ರಿಯೆ ಹೌದು, ಕೊಂಬು ಹಸುಗಳಿಗೆ ಬರಬೇಕು, ಹಸುಗಳಿಗೆ ಕೊಂಬಿರಬೇಕು, ಅದೆಲ್ಲ ಸಹಜವಾಗೇ ಇರುತ್ತೆ, ಅದು ಆರ್ಗ್ಯಾನಿಕ್ಕಾಗೇ ಇರುತ್ತೆ. ಬಟ್ ಯಾಕೆ ಸುಡ್ತಾ ಇದ್ದಾರೆ ಈಗ ಅಂತಂದರೆ, ಈಗ ಫಾರ್ಮ್ಗಳು ಮಾಡೋದ್ರಿಂದ ಕಮ್ಮಿ ಜಾಗ ಇರುತ್ತೆ, ಶೆಡ್ಡು ತುಂಬ ದೊಡ್ಡದಿರಲ್ಲ, ಒಂದ್ರ ಪಕ್ಕ ಒಂದು ಹಸು ನಿಲ್ಲಬೇಕಾಗಿರುತ್ತೆ. ಈಗ ಒಂದ್ರ ಪಕ್ಕ ಒಂದು ಹಸು ನಿಂತಾಗ ನೀವೇ ಯೋಚನೆ ಮಾಡಿ, ಒಂದ್ರ ಪಕ್ಕ ಒಂದು ಹಸು ನಿಂತಾಗ ಕೊಂಬಿದ್ರೆ ಅವು ಒಡೆದಾಡ್ಕೊಂಡ್ರೆ ನಿಜವಾಗ್ಲೂ ಕೂಡ ಆಯಿತಾ ಹಸುಗಳಿಗೆ ಏನಾದರೂ ಒಂದು ಹಾನಿಕರ ಆಗುತ್ತೆ. ಈಗ ಒಂದು ಹಸುನ ಇನ್ನೊಂದು ಹಸುಗೆ ಗುದ್ದಿದ್ರೆ ಗಾಯಗಳು ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಈ ಕೊಂಬನ್ನು ಸುಟ್ಟಿರೋದು. ಎಲ್ಲರೂ ತುಂಬ ಜನ ಕೇಳ್ತಾ ಇದ್ದೀರಿ ನಮಗೆ, ನಿಜವಾಗ್ಲೂ ಆಯಿತಾ ಕರುಗೆ ಕೊಂಬು ಬರೋದೇ ಇಲ್ವಾ ಅಂತ. 100 ಅಲ್ಲ 1000% ಕೊಂಬು ಬರೋಲ್ಲ. ಏಕೆ ಅಂತಂದರೆ ಇದು ಒಂದು ಸರಿ ನಾವು ಈ ಥರ ಕೊಂಬನ್ನು ಸುಟ್ಟರೆ ಮತ್ತೆ ಹಸು ಆದಮೇಲೆ, ಅಂದರೆ ಕರು ದೊಡ್ಡದಾಗಿ ಹಸು ಆದಮೇಲೂ ಕೂಡ ಕೊಂಬು ಬರಲ್ಲ. ನಿಮಗೆ ಇನ್ನೂ ಆಯಿತಾ ಕ್ಲಿಯಾರಿಟಿಯಾಗಿ ನಾನು ಹೇಳಬೇಕು ಅಂದರೆ, ಈ ಎರಡೂ ಕರು ಏನಿದಾವಲ್ಲ, ಈ ಎರಡೂ ಕರುನ ತಾಯಂದ್ರಿಗೂ ಕೂಡ ಕೊಂಬಿಲ್ಲ, ಕೊಂಬನ್ನು ಸುಟ್ಟಿದ್ದಾರೆ. ಕಾರಣ ಇಷ್ಟೇ, ಗುದ್ದಬಾರ್ದು ಅನ್ನೋದಕ್ಕೋಸ್ಕರವಾಗಿ, ಗುದ್ದಬಾರ್ದು ಅನ್ನೋದಕ್ಕೋಸ್ಕರವಾಗಿಯೇ ಕೊಂಬನ್ನು ಸುಟ್ಟಿರೋದು. ಬೇರೆ ಉದ್ದೇಶ ಏನೂ ಇಲ್ಲ. ನೀವು ಆ ಥರ ಕಮೆಂಟ್ ಹಾಕಿದಾಗ ನನಗಂತೂ ತುಂಬ ಬೇಜಾರಾಯಿತು. ಕೊಂಬು ಸುಡುವುದು ಕರುಗಳಿಗೆ ಆಯಿತಾ ಒಂದು ಸಹಜ ಪ್ರಕ್ರಿಯೆ, ಅವರಿಗೆ ನೋವು ಮಾಡಲ್ಲ, ಜಸ್ಟ್ ಸುಡೋದಷ್ಟೇ. ಮೊದಲೆಲ್ಲ ಕೊಂಬು ಬರೋ ಜಾಗಕ್ಕೆ ಬೆಂಕಿಲಿ ಸುಡೋರು, ಬೆಂಕಿಲಿ ಬರ್ನ್ ಮಾಡೋರು, ಅದು ತುಂಬಾ ನೋವಾಗೋದು ಆಯಿತಾ. ಬೆಂಕಿಯಲ್ಲಿ ಏನು ಯಾವುದೋ ಒಂದು ಕಬ್ಬಿಣದ ಪೀಸ್ನ ಬಿಸಿ ಮಾಡಿಬಿಟ್ಟು ಆ ಜಾಗಕ್ಕೆ ಇಡೋರು, ಏನೇನೆಲ್ಲ ಮಾಡೋರು. ಆದರೆ ಈ ಒಂದು ನಾವೇನು ಈ ಪೇಸ್ಟ್ ಹಚ್ಚುತ್ತೀವಲ್ಲ, ಇದು ಈಸಿ ಮೆಥಡ್ಡು. ನಿಮಗೆ ಒಂದು 10 ನಿಮಿಷದಲ್ಲಿ ಆಯಿತಾ ಈ ಕೆಲಸ ಮುಗ್ದೋಗ್ಬಿಡುತ್ತೆ. ಹಸುಗಳಿಗೂ ಏನು ಹಾನಿ, ಸಾರಿ, ಕರುಗಳಿಗೂ ಕೂಡ ಏನೂ ಹಾನಿಯಾಗಲ್ಲ. ಯಾರ್ಯಾರಿಗೆ ಆಯಿತಾ ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಕರುಗಳಿಗೆ ನಾನು ಏನು ಒಂದು ಪೇಸ್ಟು ಆಯಿತಾ ನಿಮಗೆ ಹೇಳಿ ವಿಡಿಯೋ ಮಾಡಿದ್ನಲ್ವ, ಆ ಪೇಸ್ಟನ್ನು ನೀವು ಒಂದು ತಿಂಗಳು ಒಳಗಡೆ ಇರುವಂತಹ ಕರುಗಳಾಗಿರ್ಬೋದು, ಎಮ್ಮೆಗಳಾಗಿರ್ಬೋದು, ಎಮ್ಮೆ ಕರುಗಳಾಗಿರ್ಬೋದು, ಯಾವುದೇ ಒಂದು ಕರುಗೆ ಈ ಥರ ನೀವು ಆಯಿತಾ ಕೊಂಬನ್ನು ಸುಟ್ಟಲ್ಲಿ ಖಂಡಿತವಾಗ್ಲೂ ಆಯಿತಾ ಬೆನಿಫಿಟ್ ಅಂತೂ ಇದೆ ಸ್ನೇಹಿತರೆ. ನಾನು ಇಷ್ಟು ಮಾತ್ರ ಹೇಳಬಲ್ಲೆ, ಬೆನಿಫಿಟ್ ಅಂತೂ ಇದೆ. ಮತ್ತೆ ನಿಮಗೆ ಈ ಒಂದು ಎಂತ ಹೇಳ್ತಾರಲ್ಲ, ಕೊಂಬು ಮತ್ತೆ ಯಾವುದೇ ಕಾರಣಕ್ಕೂ ಕರು ದೊಡ್ಡದಾಗಿ ಹಸುವಾದರೂ ಕೂಡ ಮತ್ತೆ ಕೊಂಬು ಬರಲ್ಲ. ನಿಮಗೊಂದು ಬೆನಿಫಿಟ್ಟು. ಯಾಕೆಂದರೆ ಕೊಂಬಿದ್ದರೆ ಖಂಡಿತವಾಗ್ಲೂ ಹಸು ಗುದ್ದಕ್ಕೆ ಬರುತ್ತೆ, ಕೊಂಬಿಲ್ಲ ಅಂತಂದರೆ ಆಯಿತಾ ನಮಗೊಂದು ಬೆನಿಫಿಟ್ಟು. ಯಾಕೆಂದರೆ ಚಿಕ್ಕ ಫಾರ್ಮ್ಗಳಲ್ಲಿ ಪಕ್ಕ ಪಕ್ಕ ನಿಲ್ಲಿಸಿದಾಗ ತುಂಬಾ ಕಷ್ಟ ಆಗುತ್ತೆ. ತುಂಬಾ ಕಷ್ಟ ಆದಾಗ ಖಂಡಿತವಾಗ್ಲೂ ಆಯಿತಾ ಈ ಥರ ಕೊಂಬು ಸುಡೋದ್ರಿಂದ ಸೈಲೆಂಟಾಗಿ ಇರ್ತವೆ ಹಸುಗಳು, ಸ್ವಲ್ಪ ರೋಷ ಕಮ್ಮಿ ಆಗುತ್ತೆ ಅನ್ನೋದು ನನಗೆ ಅನಿಸಿರೋದೊಂದು ಮಾಹಿತಿ. ನಿಮ್ಗೆ ಬೇಕಾದರೆ ಇವ್ರ ತಾಯ್ದಿರ್ನೂ ತೋರಿಸ್ತೀನಿ, ಇಬ್ಬರಿಗೂ ಕೂಡ ಕೊಂಬಿಲ್ಲ. ಬನ್ನಿ ಬೇಕಾದರೆ ನಾನು ತೋರಿಸ್ತೀನಿ. ಸ್ನೇಹಿತರೆ, ನಾನು ನಿಮಗೆ ಇನ್ನೊಂದು ವಿಷಯ ಹೇಳಲೇಬೇಕು. ಯಾರಿಗೆ ಮಾಹಿತಿ ಗೊತ್ತಿದೋ ಇಲ್ವೋ ಗೊತ್ತಿಲ್ಲ, ತುಂಬ ವರ್ಷದಿಂದ ಹೈನುಗಾರಿಕೆ ಮಾಡೋರಿಗೆ ಗೊತ್ತಿರುತ್ತೆ. ಕೊಂಬು ಕ್ಯಾನ್ಸರ್ ಅಂತ ನೀವೇನಾದರೂ ಕೇಳಿದರೆ ಆಯಿತಾ ಖಂಡಿತವಾಗ್ಲೂ ನಿಮಗೆ ಅದು ಅರ್ಥ ಆಗುತ್ತೆ. ಹಸುಗಳಿಗೆ ಕೊಂಬು ಕ್ಯಾನ್ಸರ್ ಅಂತ ಬರೋದು. ಕೊಂಬು ಕ್ಯಾನ್ಸರ್ ಬಂದಾಗ ಏನಾಗೋದು ಅಂದರೆ, ಕೊಂಬು ನೀಟಾಗೆ ಬೆಳೆದನೆ ಅಲ್ಲೇ ಕುಲ್ಟು ಬಿತ್ಕೊಂಡು ಕೊಂಬತ್ರ ಆಯಿತಾ ಗೆಡ್ಡೆ ಬೆಳೆದು ಆ ಕೊಂಬೆ ಉದುರೋಗಿ ಹಸು ಆಯಿತಾ ಕೆಲವೊಂದು ಸರಿ ಆ ಜಾಗ ಎಲ್ಲ ಕೊಳ್ತೋಗಿರುವಂಥನೂ ಸ್ಥಿತಿ ಇದೆ. ಅಂದರೆ ಕೊಂಬು ಬೆಳೆಯುವ ಜಾಗ ಕೊಳ್ತೋಗಿರುವಂಥ ಸ್ಥಿತಿನೂ ಇದೆ. ಕೊಂಬು ಕ್ಯಾನ್ಸರ್ ಅನ್ನೋದು ಬರೋದು, ಅದಕ್ಕೆ ಮೆಡಿಸನ್ ಕೂಡ ಇಲ್ಲ. ಕೊಂಬು ಕ್ಯಾನ್ಸರ್ಗೆ ತುಂಬಾ ಕಷ್ಟ ಆಗೋದದು. ಹಾಗಾಗಿ ಈ ಥರ ನೀವು ಕೊಂಬು ಸುಡೋದ್ರಿಂದ ಕೊಂಬು ಕ್ಯಾನ್ಸರು ಹಸುಗಳಿಗೆ ಬರಲ್ಲ. ಹಾಗಾಗಿ ಈ ಕೊಂಬು ಸುಡ್ತಾ ಇರೋದು, ಸುಮ್ಮನೆ ಯಾರೂ ಸುಡ್ತಾ ಇಲ್ಲ. ಹಸುಗಳಿಗೆ ಅಂದರೆ ಕರುಗಳಿಗೆ ಕೊಂಬು ಸುಡೋದ್ರಿಂದ ಮುಂದೊಂದು ದಿನ ಬರುವಂತಹ ಈ ಕೊಂಬು ಕ್ಯಾನ್ಸರಿಗೆ ಆಯಿತಾ, ಕೊಂಬು ಬರುವ ಜಾಗದಲ್ಲಿ ಏನು ಕ್ಯಾನ್ಸರ್ ಬರ್ತಾ ಇತ್ತಲ್ಲ, ಆ ಕ್ಯಾನ್ಸರ್ನ ತಡೆಗಟ್ಬೋದು. ಅದಕ್ಕೋಸ್ಕರವಾಗಿ ಕರುಗಳಲ್ಲಿ ಕೊಂಬನ್ನು ಸುಡ್ತಾರೆ. ಇದಕ್ಕೆಲ್ಲದಕ್ಕೂ ಒಂದು ರೀಸನ್ ಇದೆ. ರೀಸನ್ ಇಲ್ಲದೇ ಕೊಂಬನ್ನು ಯಾರೂ ಸುಡಲ್ಲ. ಕೊಂಬು ಕ್ಯಾನ್ಸರಿಂದ ತಡೆಗಟ್ಟಲು ಮತ್ತು ಹಾಯ್ತವೆ, ಗುದ್ದುತ್ತವೆ ಹಸುಗಳು ಜಗಳ ಆಡ್ಕೊಂಡಾಗ ತುಂಬಾ ಹಾನಿಯಾಗುತ್ತೆ ಅನ್ನೋದಕ್ಕೋಸ್ಕರವಾಗಿ ಈ ಕೊಂಬನ್ನು ಸುಡ್ತಾ ಇದ್ದಾರೆ. ಅಷ್ಟು ಬಿಟ್ಟರೆ ಕರುಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ನಮ್ಮದಲ್ಲ. ನೋಡಿ, ಎರಡೂ ಕರುಗಳಿಗೂ ಕೂಡ ನಾವು ಸುಟ್ಟಿದ್ದೀವಿ. ಇವ್ರ ತಾಯ್ದಿರಿಗೂ ನೋಡಿ ಬೇಕಾದರೆ ಅವರಿಬ್ಬರಿಗೂ ಕೂಡ ಕೊಂಬಿಲ್ಲ. ನೋಡಿ, ಈ ಹಸುಗೆ ಆಯಿತಾ ಚಿಕ್ಕ ವಯಸ್ಸಿನಲ್ಲಿರೋ ಕರುವಾಗಿದ್ದಾಗ ಈ ಹಸುಗೆ ನೋಡಿ ಕೊಂಬನ್ನ ಸುಟ್ಟಿದ್ದಾರೆ. ಹಾಗಾಗಿ ಈ ಹಸುಗೆ ಕೊಂಬಿಲ್ಲ. ನಾವೀಗ ಮುಂದೆ ಹೋದರೂ ಕೂಡ ಈ ಹಸು ನಮಗೆ ಆಯಕ್ಕೆ ಬರಲ್ಲ, ಗುದ್ದಕ್ಕೆ ಬರಲ್ಲ, ಏನೂ ಇಲ್ಲ ಆಯಿತಾ. ಸೈಲೆಂಟಾಗಿ ಅದ್ರ ಪಾಡಿಗೆ ಅದೇ ಇರುತ್ತೆ. ಅದೇ ಈ ಹಸುವಲ್ಲಿ ಕೊಂಬಿತ್ತು ಅಂತಂದರೆ ನಾವು ಏನಾರ ಮುಂದೆ ಏನಾರ ಮಾಡತ್ತಿಗೆ ಸಡನ್ನಾಗಿ ಅದು ನಮಗೆ ಆಯಕ್ಕೆ ಬರುತ್ತೆ, ಗುದ್ದಕ್ಕೆ ಬರುತ್ತೆ ಆಯಿತಾ. ಹಾಗಾಗೇ ಕೊಂಬನ್ನು ಸುಟ್ಟಿರೋದು. ನೋಡಿ, ಇಲ್ಲೂ ಒಂದಿದೆ, ಇನ್ನೊಂದು ಇದರಲ್ಲೂ ನೋಡಿ, ಇದರಲ್ಲೂ ಕೊಂಬಿಲ್ಲ. ನಮ್ಮನೇಲಿ ಏನು ಎರಡು ಕರುಗಳಿದಾವಲ್ಲ, ಎರಡು ಹಸುಗಳಲ್ಲೂ ಕೂಡ ಕೊಂಬಿಲ್ಲ. ಹಾಗಾಗಿ ನಾನು ನಿಮಗೆ ಈ ಒಂದು ವಿಡಿಯೋ ಮಾಡಬೇಕಾಯ್ತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.